ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮೇ 6. ಮೈಸೂರಿನ ಗಾಂಧಿನಗರದ 5ನೇ ಕ್ರಾಸ್ ಬಳಿ ಇರುವ ಉರಿಲಿಂಗಿ ಪೆದ್ದಿ ಮಹಾಸಂಸ್ಥಾನ ಶಾಖಾ ಮಠದ ಆವರಣದಲ್ಲಿ ಶ್ರೀ ಜ್ಞಾನಪ್ರಕಾಶ್ ಸ್ವಾಮೀಜಿಯವರ ಸಾರಥ್ಯದಲ್ಲಿ ವಿ. ಶ್ರೀನಿವಾಸ್ ಪ್ರಸಾದ್‌ರವರಿಗೆ ನುಡಿನಮನ ಹಾಗೂ ಭಾವಪೂರ್ಣ ನಮನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೊದಲಿಗೆ ವಿ. ಶ್ರೀನಿವಾಸ್ ಪ್ರಸಾದ್‌ರವರ ಭಾವಚಿತ್ರಕ್ಕೆ ಜ್ಯೋತಿಯನ್ನು ಬೆಳಗಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಭಾವಪೂರ್ಣ ನಮನವನ್ನು ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಉರಿಲಿಂಗಿ ಪೆದ್ದಿ ಶಾಖಾ ಮಠದ ಶ್ರೀ ಜ್ಞಾನಪ್ರಕಾಶ್ ಸ್ವಾಮೀಜಿ, ಮೈಸೂರು ಬಸವ ಮಂದಿರದ ಬಸವಮೂರ್ತಿ ಶರಣ ಸ್ವಾಮೀಜಿ, ಪ್ರೊಫೆಸರ್ ಕಾಳೇಗೌಡ ನಾಗವಾರ, ಮಾಜಿ ಮೇಯರ್ ಪುರುಷೋತ್ತಮ್, ಪತ್ರಕರ್ತರುಗಳಾದ ಅಂಶಿ ಪ್ರಸನ್ನಕುಮಾರ್, ಶಿವಕುಮಾರ್, ಮೈಸೂರು ವಿವಿಯ ಅಂಬೇಡ್ಕರ್ ಅಧ್ಯಯನ ಕೇಂದ್ರದ ಡಾಕ್ಟರ್ ಜೆ ಸೋಮಶೇಖರ್, KARNATAKA ಭೀಮಸೇನೆಯ ರಾಜ್ಯ ಘಟಕದ ಸಂಘಟನಾ ಕಾರ್ಯದರ್ಶಿ ಎಂ ಮಂಜುನಾಥ್ ರವರು ಸೇರಿದಂತೆ ವಿವಿಧ ಸಂಘಟನೆಗಳ ಗಣ್ಯರುಗಳು ಉಪಸ್ಥಿತರಿದ್ದರು.
ಭಾಳ ನೋವಾಗುತ್ತೆ ಅವ್ರ ಬಗ್ಗೆ ಮಾತಾಡೋಕ್ಕಾಗಲಿ ಇನ್ನೊಂದಾಗಲಿ. ನಾನು ಇನ್ಫ್ಯಾಕ್ಟ್ ನಿಮ್ಗೆ ಹೇಳ್ಬೇಕಂತಂದ್ರೆ ಅವರು ತೀರೋದಾಗ ಅವ್ರ ಮುಖನೇ ನೋಡಲಿಲ್ಲ ನಾನು. ಅಂತ್ಯಕ್ರಿಯೆ ಆಗ್ಬೇಕಾದ್ರೆ ನಾನೆಲ್ಲೋ ದೂರ ನಿಂತ್ಬಿಟ್ಟಿದ್ದೆ, ಅದು ನೋಡಲೇಬಾರ್ದು ಅಂತ. ಅವ್ರಿಗೆ ಹುಷಾರಿಲ್ಲ ಅಂತ ಗೊತ್ತಾದಾಗ ಎಲೆಕ್ಷನ್ ಆಗಿತ್ತು ಅವತ್ತು, ಹುಷಾರಿಲ್ಲ ಸ್ವಲ್ಪ ಸೀರಿಯಸ್ ಅಂತ ಇವ್ರಿಗೆ ಫೋನ್ ಮಾಡಿದೆ ಮಣಿಪಾಲ್ MDಗೆ. ಅವ್ರು ಹೇಳಿದ್ರು, ಇಲ್ಲ sir is bit serious, you can come ಅಂತ ಅಂದ್ಬಿಟ್ಟು ಹೇಳಿದ್ರು. ನಾನು ಹೇಳಿದೆ ನಾನು ಬಂದು ನೋಡ್ಬೇಕಂತಿದ್ದೀನಿ. ಆಮೇಲೆ ಹೋದೆ, ಅವರು ಇನ್ನೂ 3 ದಿನ ನಾನು ಅಲ್ಲೇ ಇದ್ದೆ. ಶ್ರೀನಿವಾಸ್ ಪ್ರಸಾದ್ ಅವ್ರಿಗೆ ನಾವು ಒಳಗಡೆ ಹೋಗಿ ICU ಅಲ್ಲಿ ಹಣ ಅಂದಾಗ ಈ ಕಣ್ಣು ತೆಗೆದು ಇದ್ ಕಡೆ ಗುಡ್ಡೆ ಹಿಂಗೆ ಬಂದು ಮತ್ತೆ ಇದ್ ಕಡೆ ತಗೊಂಡು ನನಗೆ ಕಣ್ಣು ಮುಚ್ಕೊಂಡ್ರು. ನಾನು ಸ್ವಲ್ಪ ಕಾನ್ಫಿಡೆನ್ಸ್ ಬಂತು ನನಗೆ, ಯಾಕಂದ್ರೆ ಅಂಥ ಸ್ಥಿತಿಯಲ್ಲಿ 2-3 ಸಾರಿ ಅವ್ರು ಗೆದ್ದು ಬಂದ್ಬಿಟ್ಟಿದ್ರು. ಇನ್ನೇನು ಹೋಗ್ಬಿಡ್ತಾರೆ ಅನ್ನೋ ಟೈಮಲ್ಲಿ ಅವರು ಬಹಳ will power ಇದ್ದಂಥ ಮನುಷ್ಯ. ಭಾನುವಾರ ದಿನ ಮತ್ತೆ ಮಧ್ಯಾಹ್ನ 1 ಗಂಟೆ ಕಾಲ ನಾವು ಮಾತಾಡ್ಕೊಂಡಿದ್ದು, ಮಾದೇವಪ್ಪನವ್ರು ಬಂದಿದ್ರು. ಅವ್ರಿಗೆ ಎಷ್ಟು ಜ್ಞಾನ ಇತ್ತು ಅಂತಂದ್ರೆ ಕೈ ಕಾಲೆಲ್ಲ ನೀಟಾಗಿ ಆಡಿಸ್ತಾ ಇದ್ರು. ಆಮೇಲೆ ಸ್ವಲ್ಪ ಕೈ ಜಾಸ್ತಿ ಅವ್ರ ಮೂವ್ಮೆಂಟ್ ಇದ್ದಿದ್ದಕ್ಕಿಂತ ಸೆಡೇಟಿವ್ ಇಂಜೆಕ್ಷನ್ ಒಂದು ಕೊಟ್ಟರು, ಸ್ವಲ್ಪ ಆರಾಮಾಗಿರ್ಲಿ, ಇದನ್ನ ಕಣ್ಗಾಕಿರೋದೆಲ್ಲ ತೆಗೆದು ಬಿಡ್ತಾರೆ ಅಂತ. ಆ ಸ್ಥಿತಿಯಲ್ಲಿ ಇದ್ದಂಥವ್ರು ನಾವು ರಾತ್ರಿ 11 ಗಂಟೆಗೆ ಹೋಗಿ ಮಲಗ್ತೀವಿ, 1 ಗಂಟೆ ಆಗಿತ್ತು ಮಲಗೋಷ್ಟೊತ್ತಿಗೆ. 2 ಗಂಟೆಗೆ ಫೋನ್ ಬರುತ್ತೆ ಶ್ರೀನಿವಾಸ ಪ್ರಸಾದ್ ಅವ್ರು ತೀರೋದ್ರು ಅಂತ. ಅಂದ್ರೆ ಅವ್ರಿಗೆ ಎಷ್ಟು will power ಇತ್ತು ಅನ್ನೋದಕ್ಕೆ ಅವ್ರ ಮನೆ ಹುಡುಗನ್ನ ಕರೆದು ಹಿಂಗಂತಾನೆ ಇದ್ರು ಅವರು. ನನಗೆ ಹೋಗಿದ ತಕ್ಷಣನೇ ಏನಕ್ಕ ಅಂತಂದೆ, ಈ ಚೀಟಿ ನೋಡು ನಿಮ್ಮ ಅಣ್ಣ ಬರ್ದಿರೋದು ಅಂತ ಕೊಟ್ಟರು. ಹಿಂಗಂತಾನೆ ಇದ್ರಂತೆ. ಏನು ಅಂತಂದ್ರೆ ಪೆನ್ ಕೊಡು ಅಂತ ಹೇಳ್ಬಿಟ್ಟು ಹಾಕ್ಬಿಟ್ಟಿದ್ರಲ್ಲ, ಪೆನ್ ತಗೊಂಡ್ಬಿಟ್ಟು ಎಷ್ಟು ನೀಟಾಗಿ ಬರ್ದಿದ್ದಾರೆ ಅಂತಂದ್ರೆ ಸೈನ್ ಮಾಡೋ ತರ ಕಾಫಿ ಅಂತ ಅಂದ್ಬಿಟ್ಟು ಬರ್ದಿದ್ದಾರೆ, ಕಾಫಿ ಕೊಡು ಅಂತ. ಅಂದ್ರೆ ಅವ್ರು ಕಾಫಿ ಕುಡಿಯೋ ಟೈಮು, ನಾನು ಕಾಫಿ ಕುಡಿಬೇಕು ಅಂತ ಅನ್ಸಿದ್ರು. ಅಷ್ಟೊಂದು ಪ್ರಜ್ಞೆ ಇರೋ ಒಬ್ಬ ಮನುಷ್ಯ, ಅಷ್ಟೊಂದು ಕಾನ್ಶಿಯಸ್ ಆಗಿರೋರು, ಅದು ಹೆಂಗ್ ತೀರೋದ್ರು ಏನ್ ಕತೆನೋ ನನ್ಗಂತೂ ಒಂದು ದೊಡ್ಡ ವಿಸ್ಮಯ ಮಾತ್ರ ಅದು. ಹಂಗಾಗಿ ಅದನ್ನ ಹೇಳಕ್ಕಾಗಲ್ಲ. ಅದನ್ನ ಶ್ರೀನಿವಾಸ್ ಪ್ರಸಾದ್ನ ಬಹಳ ಹತ್ತಿರದಿಂದ, ಯಾಕಂದ್ರೆ ನಾವೆಲ್ಲರೂ ನಾವು ಎಷ್ಟು ಹತ್ರ ಇದ್ದೀವಿ ಅನ್ನೋದಕ್ಕೆ ನಮ್ಮ ನಮ್ಮ ಮನ್ಸುಗಳು, ನಮ್ಮ ಇದು ಒಂದು ಬೇರೆ ಬೇರೆ ಕಾರಣಕ್ಕಿರ್ಬೋದು, ಬೇರೆ ಬೇರೆ ವಿಚಾರಕ್ಕಿರ್ಬೋದು, ಬಹಳ ಹತ್ರ ಆಗ್ಬಿಟ್ಟಿದ್ವಿ. ಪ್ರತಿಯೊಬ್ಬರಿಗೂ ಹತ್ರ ಇರೋರ್ಗಂತೂ ದೊಡ್ಡ ಆಘಾತ, ಸಮಾಜಕ್ಕಂತೂ ಬಹಳ ದೊಡ್ಡ ಆಘಾತ ಆಗ್ಬಿಟ್ಟಿದೆ. ಇವತ್ತು ಎಷ್ಟು ದೊಡ್ಡ ನಷ್ಟ ಆಗಿದೆ ಅಂತಂದ್ರೆ, it is a loss to humanity. ಮಾನವ ಧರ್ಮಕ್ಕೆ ಒಂದು ದೊಡ್ಡ ಲಾಸ್ ಆಯಿತು ಹೊರತು ದಲಿತರಿಗೆಲ್ಲ. ಇದು ದಲಿತರಿಗೆ ಲಾಸ್ ಆಗಿರೋದು ಸಹಜ, ಯಾಕಂದ್ರೆ ಹುಟ್ಟಿದೀವಿ, ನಮ್ಮ ಪರವಾಗಿ ಹೋರಾಟ ಮಾಡಿದ್ದಾರೆ, ನಮ್ಮ ಜೊತೆ ಇದ್ರು, ಇದೆಲ್ಲ ಮಾಡಿದ್ದಾರೆ. ಆದ್ರೆ ಒಂದು ಹ್ಯುಮ್ಯಾನಿಟಿಗೆ ಇದೊಂದು ದೊಡ್ಡ ಲಾಸ್ ಆದಂತ ಒಂದು ಘಟನೆ. ಸ್ನೇಹಿತರೆ, ಒಂದ್ಸಾರಿ ಅವಾಗೆಲ್ಲ ಇದಿರ್ಲಿಲ್ಲ, ಏನು STD ಇರ್ಲಿಲ್ಲ, ಇದು ಮೊಬೈಲು ಅದೆಲ್ಲ ಏನಿರ್ಲಿಲ್ಲ. ಅವರೊಬ್ರು ಸಿದ್ದಪ್ಪ ಅಂತಿದ್ರು ಟೆಲಿಫೋನ್ ಎಕ್ಸ್ಚೇಂಜ್ ಅಲ್ಲಿ. ನಾನು ಹೋಗ್ಬಿಟ್ಟು ನಂಬರ್ ಬರ್ಕೊಟ್ಟೆ. ನಂಬರ್ ಬರ್ಕೊಟ್ಟಿದ ತಕ್ಷಣ ಅವ್ರಿಗೆ ಗೊತ್ತಾಯ್ತು. ಅವರು ನಾವು ಬರ್ಕೊಟ್ಟಿದ ತಕ್ಷಣ ಶ್ರೀನಿವಾಸ್ ಪ್ರಸಾದ್ ಅವ್ರಿಗೆ ಅಂತ ಗೊತ್ತಾಗ್ಬಿಟ್ಟು ಹಾಟ್ಲೈನ್ ಕನೆಕ್ಷನ್ ಶಿವಕುಮಾರ್ ನಂಬರ್ 31 ಅಂತ ಅಂದ್ಬಿಟ್ರು ಒಂದೇ ಸಾರಿ. ಆಮೇಲೆ ಪ್ರಸಾದ್ ಅವ್ರು ಎತ್ಕೊಂಡ್ರು, ಏನೋ ಇಷ್ಟೊತ್ತಲ್ಲಿ ಮಾಡಿದ್ಯಾ ಅಂತಂದ್ರು. ಪಾಂಡವಪುರದ ಪಕ್ಕ ಬೆಟ್ಟಳ್ಳಿ ಅಂತೈತೆ, ಅಲ್ಲಿ ಬಹಳ ಜನನ ದಲಿತರ ಮೇಲೆ ಅಟ್ರಾಸಿಟಿ ಆಗಿ ಬಹಳ ಹೊಡೆದಾಕ್ಬಿಟ್ಟಿದ್ದಾರೆ. ನಾನು ಹೋಗಿದ್ದೆ, ಬಂದು ಸುದ್ದಿ ಎಲ್ಲ ಬರ್ದಿದ್ದೀವಿ, ಎಲ್ಲ ಪೇಪರಲ್ಲೂ ಬಂದಿದೆ. ಬಟ್ ಬಹಳ ಎದುರ್ಕೊಂಡ್ಬಿಟ್ಟು ಊರುಗಳು ಬಿಡ್ತಾ ಇದ್ದಾರೆ. ನೀವೇನಾದ್ರೂ ಬರ್ದೇ ಹೋಗ್ಬಿಟ್ರೆ ನಾಳೆ ಎಲ್ಲ ಊರು ಖಾಲಿ ಮಾಡ್ಬಿಡ್ತಾರೆ, ಮತ್ತೆ ಊರಿಗೆ ಕರ್ಕೊಂಬರೋದು ಭಾರಿ ಕಷ್ಟ ಆಗ್ಬಿಡ್ತತೆ. ಸುಮಾರಾಗಿರೋ ಮನೆಗಳು ಕಟ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಹೇಳಿದೆ. ಎಷ್ಟೀಗ ಟೈಮು ಅಂತಂದ್ರು. ಆಗಿದೆ 11:45 ಅಂತಂದೆ. ಸರಿ, ಬೆಳಿಗ್ಗೆ ಫಸ್ಟ್ ಫ್ಲೈಟಿಗೆ ಬರ್ತೀನಿ, ನೀನು ಅಲ್ಲಿ ಬಂದಿರು ಅಂತ ಅಂದ್ಬಿಟ್ಟು ಹೇಳಿದ್ರು. ಇಡೀ ಜಿಲ್ಲಾಡಳಿತ ಶ್ರೀನಿವಾಸ್ ಪ್ರಸಾದ್ ಅವರೇ ನೀವು ಹೋಗ್ಬೇಡಿ, ಅಂದ್ರೆ ಬೂದಿ ಮುಚ್ಚಿದ ಕೆಂಡ ಹಂಗಿದೆ, ಹಂಗಿದೆ ಹಿಂಗಿದೆ ಅಂತ ಎಲ್ಲ ಹೇಳಿದ್ರು. ಶ್ರೀನಿವಾಸ್ ಪ್ರಸಾದ್ ಅವ್ರು ಯಾರನ್ನೂ ಕೇಳಿಲ್ಲ, ಸ್ಟ್ರೈಟ್ ಹೋದ್ರು, ಎಲ್ಲರಿಗೂ ಹೇಳಿದ್ರು. ಆಮೇಲೆ ಆ ಊರಲ್ಲಿ ಅಪ್ಪರ್ ಕಾಸ್ಟ್ನವ್ರಿಗೂ ಹೇಳಿದ್ರು ಅವರು, ನೋಡಿ ಇದನ್ನೆಲ್ಲ ಬಿಡಿ, ಸಹಬಾಳ್ವೆ ಹೆಂಗಿರ್ಬೇಕು ಏನು ಅದ್ರ ಬಗ್ಗೆ ಅಂತ ಅಂದ್ಬಿಟ್ಟು ಹೇಳಿ. ಅಂದ್ರೆ ಏನೇ ಒಬ್ಬ ಮನುಷ್ಯನಿಗೆ ದಿಕ್ಕಿಲ್ದೆ ಹೋದಾಗ ಶ್ರೀನಿವಾಸ್ ಪ್ರಸಾದ್ನ ನೆನ್ಸ್ಕೊಂಡ್ಬಿಡ್ತಾ ಇದ್ರು. ಆದ್ರೆ ಶ್ರೀನಿವಾಸ್ ಪ್ರಸಾದ್ ಇಲ್ದೇವರು ಮೈಸೂರನ್ನ ನೆನ್ಸ್ಕೊಳಕ್ಕೆ, ಶ್ರೀನಿವಾಸ್ ಪ್ರಸಾದ್ ಇಲ್ದೇವರು KARNATAKA ನೆನ್ಸ್ಕೊಳಕ್ಕೆ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ನಮ್ಗೆ. ಈಗ 3-4 ದಿನದಿಂದ ಪತ್ರಿಕೆಗಳು ಬರೀತಾ ಇದ್ದಾರೆ, ಶ್ರೀನಿವಾಸ್ ಪ್ರಸಾದ್ ವ್ಯಾಕ್ಯೂಮ್ನ ಯಾರು ಫಿಲ್ ಮಾಡ್ತಾರೆ, ಯಾರು ಫಿಲ್ ಮಾಡ್ತಾರೆ. ನಮಗೂ ಒಂದೊಂದು ಕಾಲಮ್ ಒಂದೊಂದು ಸುದ್ದಿ ಅದು. ಆದ್ರೆ ಶ್ರೀನಿವಾಸ್ ಪ್ರಸಾದ್ನ ಫಿಲ್ ಮಾಡಕ್ ಆಗುತ್ತಾ ನಾವು? ಸಾಧ್ಯವೇ ಇಲ್ಲ ಇನ್ನೊಬ್ಬ ಶ್ರೀನಿವಾಸ್ ಪ್ರಸಾದ್ ಬರಕ್ಕೆ, ನನಗೆ ಗೊತ್ತಿದ್ದಂಗೆ. ಯಾರು ಇವತ್ತು ಆ ವ್ಯವಸ್ಥೆನ ಎದುರಾಕೊಂಡು ಅವರ ಜೀವನದಲ್ಲಿ ಹೇಳ್ತೀನಿ ಕೇಳಿ ಸ್ನೇಹಿತರೆ, ಬಹಳ ಜನ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ರಾಜಕಾರಣಿಗಳು ಕುಡುಕರು, ಇದಿರ್ತಿದ್ದೆ, ಅವ್ರಿಗೆ ದುಶ್ಚಟಗಳಿರ್ತವೆ ಅದೆಲ್ಲ ಅಂತಂದ್ರು. ಶ್ರೀನಿವಾಸ್ ಪ್ರಸಾದ್ ಯಾವ ಬ್ಯಾಡ್ ಹ್ಯಾಬಿಟ್ಸ್ ಇರ್ಲಿಲ್ಲ. ಅವ್ರಿಗೆ ಆರೋಗ್ಯ ಕೆಟ್ಟಿದೆ, ಈ ಸಮಾಜದ ಬಗ್ಗೆ ಯೋಚನೆ ಮಾಡಿ ಹೊರತು ಇನ್ಯಾವುದಕ್ಕೂ ಅವ್ರಿಗೆ ಆರೋಗ್ಯ ಕೆಟ್ಟಿಲ್ಲ. ಅವ್ರು ಯಾವಾಗ ಆರೋಗ್ಯದ ಬಗ್ಗೆ, ಅವ್ರ ಬಗ್ಗೆ, ಸಮಾಜದ ಬಗ್ಗೆ ಯೋಚನೆ ಮಾಡಿದ್ರು ಅವಾಗೆಲ್ಲ ಶುಗರ್ ವೇರಿಯೇಷನ್ ಆಗ್ತಾ ಇತ್ತು, BP variation ಆಗ್ತಾ ಇತ್ತು. ಡಾಕ್ಟರ್ 100 ಸಾರಿ ಹೇಳಿದಾರೆ ಅವ್ರಿಗೆ, 100 ಸಾರಿ ಹೇಳಿದ್ದಾರೆ, ನೋಡಿ ಸ್ವಲ್ಪ ನೀವು ಅದರೆಲ್ಲ ಯೋಚನೆ ಮಾಡೋದು ಬಿಡಿ ಅಂತ ಅಂದ್ಬಿಟ್ಟು. ಅವ್ರಿಗೆ ಪತ್ರಿಕೆಗಳು ಓದಿದ ತಕ್ಷಣ BP variation ಆಗ್ತಾ ಇತ್ತು. ಪತ್ರಿಕೆ ಓದದೆ ಅವ್ರು ಇರ್ತಾ ಇರ್ಲಿಲ್ಲ. ಅವ್ರಿಗೆ ಸಮಾಜದ ಬಗ್ಗೆ ಏನಾದ್ರು ಒಂದು ಯಾವುದೋ ರಾಜ್ಯದಲ್ಲಿ ಯಾವುದೋ ದೇಶದಲ್ಲಿ ಆಗೋ ಅಟ್ರಾಸಿಟಿ ಬಗ್ಗೆನೂ ಅವರು ಚರ್ಚೆ ಮಾಡ್ತಾ ಇರ್ಲಿಲ್ಲ. ಅಂದ್ರೆ you are so much involved into the community, you was always for the community, for the human rights, ಮಾನವ ಹಕ್ಕುಗಳಿಗೆ, ಸಮಾಜಕ್ಕೆ, ಬಡವರಿಗೆ, ಈ ತರದ ಒಂದು ವಿಚಾರಗಳಿಗೆ ಶ್ರೀನಿವಾಸ್ ಪ್ರಸಾದ್ ಅವರು ಅಂಟ್ಕೊಂಡ್ಬಿಟ್ಟಿದ್ರು. ನಾವು ವಿದ್ಯಾರ್ಥಿಯಾಗಿ 89ನೇ ಇಸ್ವಿ ಬಂದು ನಾವು ಬಂದಾಗ ಆವತ್ತು ಪರಿಸ್ಥಿತಿ ಬೇರೆ ಇತ್ತು ಮೈಸೂರಲ್ಲಿ. ಆವತ್ತೇನಾದ್ರೂ ಆದ್ರೆ ಇಲ್ಲ ಶ್ರೀನಿವಾಸ್ ಪ್ರಸಾದ್ನ ಅವಲಂಬಿಸ್ಬೇಕು, ಇಲ್ಲ ಸಿದ್ದರಾಜುನ ಅವಲಂಬಿಸ್ಬೇಕು, ಇಲ್ಲಾಂದ್ರೆ ಗಡ್ಡವಾಸನ ಅವಲಂಬಿಸ್ಬೇಕು, ಇಲ್ಲ ಪುರುಷೋತ್ತಮ ಅಂತವ್ರನ್ನ ಅವಲಂಬಿಸ್ಬೇಕು, ಯಾರೋ ಒಬ್ರಿಗೆ ರಕ್ಷಣೆ ಕೊಡುವಂತವ್ರು ಬೇಕಾಗಿತ್ತು. ಯಾಕಂತಂದ್ರೆ ಆವತ್ತು ಈ ತರದ ಒಂದು ಪರಿಸ್ಥಿತಿ ಇರಲಿಲ್ಲ ಆವತ್ತಿನ ಕಾಲದಲ್ಲಿ. ಆಗ ಶ್ರೀನಿವಾಸ್ ಪ್ರಸಾದ್ ಅವರು ತಗೊಂಡಂತ ನಿಲುವು ಸಾವಿರಾರು ಜನಕ್ಕೆ ಅವ್ರೇನಾದ್ರೂ ಇವತ್ತು KARNATAKAದಲ್ಲಿ ಸ್ಫೂರ್ತಿಯಾಗಿದ್ದಾರೆ ಅಂತಂದ್ರೆ ಅವರ ಬದ್ಧತೆಗೋಸ್ಕರ ಮಾತ್ರ. ಅವ್ರು ಯಾವ ಆಸ್ತಿ ಮಾಡ್ಲಿಲ್ಲ, ಇನ್ಸ್ಟಿಟ್ಯೂಷನ್ ಮಾಡ್ಲಿಲ್ಲ, ಬೇರೆಯವ್ರ ತರ ಯಾವ್ಯಾವ್ದು ಕೇಸುಗಳಲ್ಲಿ ಸಿಕ್ಕಾಕೊಂಡಿಲ್ಲ. ಸ್ನೇಹಿತರೆ, ನಿಮ್ಗೆ ಇನ್ನೊಂದು ವಿಚಾರ ಹೇಳ, KARNATAKAದಲ್ಲಿ ನೀವು ದಲಿತ ರಾಜಕಾರಣದ ಬಗ್ಗೆ ನೋಡಿದಾಗ ಎನ್ ರಾಚಯ್ಯ, ಬಿ ರಾಚಯ್ಯನವರು, ಶಂಕರಾನಂದ ಇಂದ ಹಿಡಿದು ಕೆ ಶ್ರೀನಾಥ್, ಬಸಲಿಂಗಪ್ಪನವರು, ಶ್ರೀನಿವಾಸ್ ಪ್ರಸಾದ್, ಮಹಾದೇವಪ್ಪನವ್ರಿಗೂ ನಾನು ಹೇಳ್ಕೊಂಡ್ಬರ್ತೀನಿ, ಯಾರು ಒಬ್ಬೇ ಒಬ್ರು ಇವತ್ತು ಕಳಂಕ ಹೊತ್ಕೊಂಡು ರಿಸೈನ್ ಮಾಡ್ಲಿಲ್ಲ, ಕಳಂಕ ಹೊತ್ಕೊಂಡು ಜೈಲ್ಗೆ ಹೋಗ್ಲಿಲ್ಲ. ಇವತ್ತೇನಾದ್ರೂ KARNATAKAದಲ್ಲಿ ದಲಿತ ರಾಜಕಾರಣ ಕೊಡುಗೆ ಕೊಟ್ಟಿದೆ ಅಂದ್ರೆ ಅದು ಇವತ್ತು ಗೌರವ ತಲೆ ಎತ್ತಿ, ನಾನು ಇನ್ನೊಬ್ಬರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಆದ್ರೆ ಈ ಸಮುದಾಯದಿಂದ ಬಂದವರು ಯಾವತ್ತು ಸಂವಿಧಾನಕ್ಕಾಗ್ಲಿ ಸಮಾಜಕ್ಕಾಗ್ಲಿ ಅಪಚಾರ ಮಾಡಿ ಬದುಕ್ದೋರೇ ಅಲ್ಲ. ಅವರು 2 ಸಾರಿ ಆಕ್ಟಿಂಗ್ ಚೀಫ್ ಮಿನಿಸ್ಟರ್ ಆಗಿದ್ರು ಕೆ ಎಸ್ ರಂಗನಾಥ್ ಅವರು. ಒಂದು ಸಾರಿ ಮುಖ್ಯಮಂತ್ರಿ ಗಾದಿಗೆ ಹತ್ರ ಹೋಗಿ ವಾಪಸ್ ಬಂದ್ರು. ಖರ್ಗೆ ಅವ್ರಿಗೆ 2 ಸಾರಿ ಮಿಸ್ ಆಯ್ತು. ಇಷ್ಟು ಅವಕಾಶಗಳು ವಂಚಿತರಾದ್ರೇನು ಎಲ್ಲರೂ ಧೃತಿಗೆಡದೆ ಇವತ್ತು ಬಾಬಾ ಸಾಹೇಬ್ರು ಹಾಕೊಟ್ಟಂತ ಒಂದು ನೆಲೆಯಲ್ಲಿ ಏನು ಪಂಚಶೀಲಗಳನ್ನ ಫಾಲೋ ಮಾಡ್ಕೊಂಡು ಇವತ್ತು ಹೋಗ್ತಾ ಇದಾರೆ. ಪಂಚಶೀಲಗಳನ್ನ ಫಾಲೋ ಮಾಡದೇ ಇದ್ರೆ ಏನಾಗುತ್ತೆ ಅಂತ ಇವತ್ತೆಲ್ಲ ನಾವು ಟಿವಿಗಳಲ್ಲಿ ನೋಡ್ತಾ ಇದೀವಿ. ಆದ್ರೆ ಈ ಸಮುದಾಯದಿಂದ ಬಂದು ಕೀಳುಮಟ್ಟದ ಕೆಳಜಾತಿಯಲ್ಲಿ ನಾನು ಅನ್ಕೊಂಡಿಲ್ಲ ಹಂಗಂತ, ಅಂದ್ರೆ ಈ ವರ್ಣಭೇದ ನೀತಿಯ ಬಗ್ಗೆ ನಾನು ಮಾತಾಡ್ಬೇಕಾದ್ರೆ ಅಂತ ಸಮುದಾಯಗಳಿಂದ ಬಂದಂತವ್ರು ಇವತ್ತು ಡೆಮಾಕ್ರಸಿಗೆ ದೊಡ್ಡ ಕಾಂಟ್ರಿಬ್ಯೂಟ್ ಮಾಡಿರೋದ್ರಲ್ಲಿ ಈ ಸಮುದಾಯದ ನಾಯಕರು ಇದ್ದಾರೆ. ಆದ್ರೆ ಆ ಸಮುದಾಯಕ್ಕೆ ಬರುವಂತ ಒಂದು ಗಂಡಾಂತರ ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾನು ಶ್ರೀನಿವಾಸ ಪ್ರಸಾದ್ ಅವ್ರ ಬಗ್ಗೆ ಬಹಳಷ್ಟು ಜನ ಮಾತಾಡೋರಿದ್ದಾರೆ. ಮುಂದಿನ ದಿನಗಳಲ್ಲಿ ಖರ್ಗೆ ಅವ್ರಿಗೆ 82, KH ಮುನಿಯಪ್ಪನವ್ರಿಗೆ 81, ಪರಮೇಶ್ವರ್ಗೆ 77, ಮಹಾದೇವಪ್ಪನವ್ರಿಗೆ 75, 76. ನೀವು ಹೇಳ್ಕೊಂಬಂದು ನೋಡ್ಕೊಂಬನ್ನಿ ಏಜು ಎಲ್ಲ ಸನ್ಸೆಟ್ ಡೇಸ್ ಅಲ್ಲಿರುವಂತ ಲೀಡರ್ಶಿಪ್ ನಮ್ಮಲ್ಲಿರೋದು ಇವತ್ತು. ಸೂರ್ಯ ಮುಳುಗುವಂತ ಏನಿದೆ ಹತ್ ಕಡೆ ಮುಖ ಮಾಡಿರುವಂತ ನಾಯಕತ್ವ ನಮ್ಗೆ ಇವತ್ತಿರೋದು. KARNATAKAದಲ್ಲಿ ಸ್ವತಂತ್ರ ಬಂದ ನಂತರ, ಸ್ವತಂತ್ರ ಪೂರ್ವದಲ್ಲಿರ್ಬೋದು, ಇವತ್ತಿನವರೆಗೂ ನಮ್ಗೆ ಲೀಡರ್ಶಿಪ್ ಡೆತ್ ಇರಲಿಲ್ಲ ದಲಿತರಿಗೆ. ಇವತ್ತು ದೊಡ್ಡ ಡೆತ್, ಇವತ್ತು ದಲಿತರ ಮುಂದೆ ಒಂದು ದೊಡ್ಡ ಸವಾಲು, ಒಂದು ಪ್ರಶ್ನೆ ಬಂದಿದೆ. ಬೇರೆ ಸಮುದಾಯಗಳನ್ನ ನೋಡಿ ದಲಿತರು ಕಲಿಯುವಂತದ್ದು ಬಹಳ ಇದೆ. ನಾವು ಪ್ರತಿಯೊಬ್ಬರನ್ನು ಪ್ರಶ್ನೆ ಮಾಡ್ತೀವಿ, ಬಿ ಸೋಮಶೇಖರ್ ಏನ್ ಮಾಡ್ದ, ಎಸ್ ಸೋಮಶೇಖರ್ ಏನ್ ಮಾಡ್ದ, ಶ್ರೀನಿವಾಸ್ ಪ್ರಸಾದ್ ಏನ್ ಮಾಡ್ದ, ಖರ್ಗೆ ಅವ್ರು ಏನ್ ಮಾಡಿದ್ರು ಅಂತ ಪ್ರಶ್ನೆ ಮಾಡ್ಕೊಂಡು ಪ್ರತಿ ಎಲೆಕ್ಷನ್ ಅಲ್ಲೂ ಅತಂತ್ರರಾಗಿ ಒಬ್ಬರನ್ನು ನಾವು ನೆಟ್ಟಿಗೆ ಗೆಲ್ಲಿಸದೆ, ಒಬ್ರು ಅಂಬೇಡ್ಕರ್ಗೆ ಚಿಂತನೆಗಳಿಗೆ ಬದ್ಧವಾಗಿರುವಂತ ನಾಯಕತ್ವ ಬೆಳೆಸದೇ ಇರೋದಕ್ಕೆ ಇದು ಕಾರಣ ಆಗ್ತಾ ಇದೆ. ಈಗ ಇವರೆಲ್ಲ ಹೋದ್ಮೇಲೆ ಈ ಸಮುದಾಯಕ್ಕೆ 10-15 ವರ್ಷಗಳ ಕಾಲ ವ್ಯಾಕ್ಯೂಮ್ ಇರುತ್ತೆ. ಈ 15 ಒಂದು ಲೀಡರ್ಶಿಪ್ ಇವತ್ತು ಬೆಳಿಗ್ಗೆ ಟ್ರಾನ್ಸ್ಫರ್ ಮಾಡೋದು, ಪ್ರಾಪರ್ಟಿ ಟ್ರಾನ್ಸ್ಫರ್ ಮಾಡ್ದಂಗೆಲ್ಲ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ನಾಯಕತ್ವ ಬರೋದು ಹೋರಾಟದ ಮುಖಾಂತರ, ಚುನಾವಣೆಗಳ ಮುಖಾಂತರ, ಸೈದ್ಧಾಂತಿಕವಾಗಿ ಹೋರಾಟ ಮಾಡೋದ್ರ ಮುಖಾಂತರ ಬರ್ತಾ. ಇವತ್ತು ಸ್ವಾಮೀಜಿಯವರು ಪುರುಷೋತ್ತಮರನ್ನ ನಾನು ಅಭಿನಂದಿಸ್ತೀನಿ. ಇವತ್ತೇನಾದ್ರೂ ನಮ್ಗೆ ರಿಸರ್ವೇಶನ್ ಜಾಸ್ತಿ ಆಗಿದ್ರೆ ಇವರಿಬ್ಬರು ಕಾಂಟ್ರಿಬ್ಯೂಷನ್, ಇವ್ರ ಜೊತೆ ಬಹಳಷ್ಟು ಜನ ನಿಂತಿದ್ರು, ಬೇರೆ ಬೇರೆಯವರು, ನನ್ನ ಹೆಸರು ಹೇಳಲ್ಲ ಅಂತ ತಪ್ಪು ತಿಳ್ಕೊಂಬೇಡಿ. ಇಂಥ ಒಂದು ಹೋರಾಟ ಮಾಡೋದು, ಈ ಹೋರಾಟ ಬೇರೆ, ರಾಜಕಾರಣ ಬೇರೆ, ನಾಯಕತ್ವ ಬೇರೆ. ಇವತ್ತು ನಾವು ಎಲ್ಲೋ ನಿಂತ್ಕೊಳ್ತಾ ಇದೀವಿ ಅಂತ ಇನ್ನು 10 ವರ್ಷದ ನಂತರ ಮೂಗತ್ತು ಇಲ್ಲದೆ ಇರುವಂತ ಒಂದು ಹೆಣ್ಣನ್ನ ನೋಡಿದ್ರೆ ಯಾವ ಪರಿಸ್ಥಿತಿ ಬರುತ್ತೆ, ಆ ಮಟ್ಟಕ್ಕೆ ನಮ್ಮ ಮುಖಗಳು ಕಾಣಿಸಕ್ ಸ್ಟಾರ್ಟ್ ಆಗುತ್ತೆ ದಲಿತರಿಗೆ. ಇವತ್ತಿಂದ ನಿಮ್ಗೆ ಒಂದೇ ಒಂದು ರಾಜಕೀಯವಾಗಿ ಬಹಳ ಎಚ್ಚೆತ್ಕೊಬೇಕಾಗಿದೆ. ನಿಮ್ಗೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿರೋರೆಲ್ಲ ರಿಸೋರ್ಸ್ ಪರ್ಸನ್ ಅಂತ ನಾನು ಹೇಳ್ತಾ ಇರೋದು. ನೀವುಗಳು ಹೊರಗಡೆ ಹೋಗಿ ಸಮುದಾಯಕ್ಕೆ, ಸಮಾಜಕ್ಕೆ, ದಲಿತ ಕೇರಿಗಳಲ್ಲಿ ಹೇಳ್ಬೇಕಾಗಿರೋದು ಏನಂತಂದ್ರೆ, ನೀವು ಖಚಿತವಾದ ನಿಲುವಿಗೆ ಯಾರು ಬಾಬಾ ಸಾಹೇಬರಲ್ಲಿ, ಅಂಬೇಡ್ಕರ್ ಅವರಲ್ಲಿ, ಅವ್ರ ಚಿಂತನೆಗಳಲ್ಲಿ ಯಾರು ನಂಬಿಕೆ ಇಟ್ಟಿದ್ದಾರೆ, ಅದ್ರ ಪ್ರಕಾರ ಯಾರು ನಡ್ಕೊಂತ ಇದ್ದಾರೆ, ಸಮಾಜದ ಪರವಾಗಿ ಯಾರು ಕಾಳಜಿ ವಹಿಸಿದ ಅಂತವರ ನಾಯಕತ್ವಕ್ಕೆ ನಾವು ನಿಲ್ಲೇಬೇಕಾಗಿದೆ. ಯಾಕಂದ್ರೆ ಅವನ ಗೆಲುವು ಈ ಸಮಾಜಕ್ಕೆ ಬೇಕಾಗಿದೆ. ನಮ್ಗೆ ಅವನಿಂದ ಏನ್ ಲಾಭ ಆಗ್ಬೇಕಾಗಿಲ್ಲ. ಇನ್ನೊಬ್ಬ ಶ್ರೀನಿವಾಸ ಪ್ರಸಾದ್ ಹುಟ್ಟಾಕಕ್ಕೆ ಆಗುತ್ತಾ ಅಂತ ನಾನು ಹೇಳಿದ್ನಲ್ಲ, ಈ ಕೆಲಸಗಳು ನಾವು ಮಾಡ್ಬೇಕು. ಇವತ್ತು ಇಲ್ಲಿ ಇವರ ನಾಯಕತ್ವ ಬೇಕು, ಇವರುಗಳು ನಿಂತ್ಕೊಬೇಕು. ಇದನ್ನ ಮಾಡದೆ ಹೋದ್ರೆ ಇವತ್ತು ಯಾವ ಸಮಾಜದಲ್ಲಿ ಈ ತರದ ಲೀಡರ್ಶಿಪ್ ಕೊರತೆ ಇದೆ ನೀವು ಹೇಳಿ. KARNATAKAದಲ್ಲಿ ರಿಸರ್ವೇಶನ್, ಎಕನಾಮಿಕ್ ರಿಸರ್ವೇಶನ್ ಇಲ್ಲ ಅಂದ್ರೆ 3 ಜನ ಬ್ರಾಹ್ಮಣರು ಗೆಲ್ಲುವಂತ ಅವಕಾಶ ಇದೆ ಪಾರ್ಲಿಮೆಂಟ್ ಅಲ್ಲಿ. ರಿಸರ್ವೇಶನ್ ಇಲ್ಲದೆ ಒಬ್ಬರು ಯಾರಾದ್ರೂ ಗೆಲ್ಲಕ್ ಆಗ್ತಾ ಇತ್ತಾ ಇವತ್ತು? ಕೆ ಎಸ್ ರಂಗನಾಥ್ ಅವರು ಆ ಕಾಲದಲ್ಲಿ ಒಂದ್ಸಾರಿ ಗೆದ್ದಿರೋದು ಬಿಟ್ರೆ ಸಮರ್ಥರು ಇಲ್ವೇ?
ಇವತ್ತು ನಾವು ಜಾತಿ ವ್ಯವಸ್ಥೆನ ನಾವು ನಾರ್ತ್ KARNATAKA ದಲ್ಲಿ ಹೋಗಿ ನೋಡಿದಾಗ, ಮೊನ್ನೆ ಚುನಾವಣೆ ಹೋಗ್ಬಿಟ್ಟು ಬಂದಾಗ ನನಗೆ ಗೊತ್ತಾಯ್ತು, ಬಾಬಾ ಸಾಹೇಬರು ಈ ದೂರದೃಷ್ಟಿ ಇಟ್ಕೊಂಡು ಏನಕ್ಕೆ ಸಪರೇಟ್ ಎಲೆಕ್ಟ್ರಲ್ ಸಿಸ್ಟಮ್ ಕೇಳಿದ್ರು ಅಂತ ಅಂದ್ಬಿಟ್ಟು ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು. ಒಂದ್ ಕಡೆ ಅಸ್ಪೃಶ್ಯರು ಕಂಡ್ರೆ ಆಗಲ್ಲ, ಇನ್ನೊಂದ್ ಕಡೆ ಸಮಾಜ ಕಂಡ್ರೆ ಆಗಲ್ಲ, ಇನ್ನೊಂದ್ ಕಡೆ ಅವ್ರು ಏಳಿಗೆನೇ ಸಹಿಸದೇ ಇರುವಂತ ಜನಾಂಗಗಳ ಮಧ್ಯೆ ರಾಜಕಾರಣ ಮಾಡೋದು ಇವತ್ತು ಬಹಳ ದೊಡ್ಡ ಕಷ್ಟ. ಅಂತ ಕಷ್ಟ ಕಾಲದಲ್ಲಿ ಏನಾದ್ರೂ ಸಮುದಾಯ ಅವ್ರ ಪರವಾಗಿ ನಿಲ್ಲದೆ ಹೋದ್ರೆ, ಈ ನಾಯಕರುಗಳ ಪರವಾಗಿ ನಿಲ್ಲದೆ ಹೋದ್ರೆ ಒಂದು ದೊಡ್ಡ ಪೊಲಿಟಿಕಲ್ ವ್ಯಾಕ್ಯೂಮ್ ಕ್ರಿಯೇಟ್ ಆಗುತ್ತೆ. It will be a disaster. ನಾನು ಹೇಳ್ತಾ ಇದ್ದೀನಿ ನಿಮ್ಗೆ, ನಾನು ಉತ್ಪ್ರೇಕ್ಷೆ ಮಾಡಿ ಹೇಳ್ತಾ ಇಲ್ಲ, ನೀವು ಒಂದು ಡಿಸಾಸ್ಟರ್ ಆಗುತ್ತೆ ರಾಜಕೀಯವಾಗಿ ನಮ್ಗೆ. ಯಾಕಂತಂದ್ರೆ ಲೀಡರ್ಶಿಪ್ ಕೊರತೆ ನಮ್ಗಿಲ್ಲ. ಅಧಿಕಾರ ಸಿಗದೆ ಇರ್ಬೋದು KARNATAKA ದಲ್ಲಿ, ಅಧಿಕಾರ ಮಹಾರಾಷ್ಟ್ರದಲ್ಲಿ ಸಿಗದೆ ಇರ್ಬೋದು, ಆದ್ರೆ ನಮ್ಗೆ ಯಾವತ್ತೂ ನಾಯಕತ್ವದ ಕೊರತೆಯ ಇದನ್ನ ನಾವು ಫೀಲೇ ಮಾಡಿಲ್ಲ. ನಾವು ಒಬ್ಬ ಹೋದ್ರೆ ಒಬ್ಬ, ಈ ಒಂದ್ ಮರದಿಂದ ಇನ್ನೊಂದು ಅಡಿಕೆ ಇಳ್ಸಕ್ ಕುಯ್ಯಕ್ ಬಂದು ಈ ಮರದಿಂದ ಆ ಮರದ ಚಂಗನ್ ನಗಿತಾನಲ್ಲ, ಹಂಗೆ ನಕ್ಕೊಂಡು ಹೋಗಿರೋರು ನಾವು. ಬಸವಲಿಂಗಪ್ಪನವ್ರ ಮನೆಯಲ್ಲಿಂದ ರಾಚಯ್ಯನ ಮನೆಗೆ ಹೋಗ್ತಾ ಇದ್ರು, ಅವ್ರಿಲ್ಲ ನೆನ್ರಾಚಯ್ಯನವ್ರ ಮನೆಗೆ ಹೋಗ್ತಾ ಇದ್ರು, ಎಲ್ಲೋ ಒಂದ್ ಕಡೆ ಒಂದು ಲೆಟರ್ ಹಾಕ್ಸ್ಕೊಂಡವ್ರು, ಒಂದು ಫೋನ್ ಮಾಡಿಸ್ಕೊಂಡವ್ರು, ಒಂದ್ ಕೆಲಸ ಮಾಡಿಸ್ಕೊಂಡು ನಾನು ಬರ್ತೀನಿ ನಡ್ರಿ, ನಾನು ನಿಮ್ ಪರವಾಗಿದ್ದೀನಿ ಅಂತ ಅಂದ್ಬಿಟ್ಟು ಬೆನ್ ತಟ್ಬಿಟ್ಟು ಕಳ್ಸುವಂತ ನಾಯಕರನ್ನ ನಾವು ನೋಡ್ತಾ ಇದ್ವಿ. ಇವಾಗ ಯಾರ ಹತ್ರ ಹೋಗಿ ನೀವು ಹೇಳ್ಕೊಂತೀರಿ ನೀವು? ಈ ತರದ ಕೊರತೆ ಎದ್ಕಾಣ್ತಾ ಇದೆ. ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೆ ಎಷ್ಟೇ ನಿಮ್ಗೆ ನೋವಿದ್ರು, ಎಷ್ಟೇ ಅಸೂಯೆ ಇದ್ರು, ದಯಮಾಡಿ ಹೊರಗಡೆ ಮಾತ್ರ ನೀವು ಜಗಳಗಳು ಮಾಡ್ಕೊಂಬೇಡಿ. ನಾನು ಪತ್ರಕರ್ತನಾಗಿ ಮಾತಾಡ್ತಾ ಇಲ್ಲ, ಪತ್ರಕರ್ತನಾಗಿ ಮಾತಾಡೋದು ಬೇರೆ ತರ ಮಾತಾಡ್ತಾ ಇದ್ದೆ. ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸ್ವಾಮೀಜಿಯವರು ನಾನು ಬರಬಾರ್ದು ಇಂಥದಕ್ಕೆಲ್ಲ ಅಂತಂದ್ರೆ ಸ್ವಾಮೀಜಿಯವರು ಕರೆದಿದ್ದೆ, ನಾನು ಓಪನ್ ಆಗಿ ಮಾತಾಡ್ತಾ ಇದ್ದೀನಿ. ಯಾರು ಏನ್ ಅನ್ಕೊಂತಾರೆ ಅದೆಲ್ಲ ನಮ್ಗೆ ತಲೆ ಕೆಡ್ಸ್ಕೊಳಲ್ಲ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಯಾವ ಕಾರಣಕ್ಕೂ ಇದನ್ನ ನೀವು ಮಾಡಕ್ ಹೋಗ್ಬೇಡಿ. Compromise your self. ನೀವು ಎಲ್ಲನೂ ನುಂಗ್ಬೇಕು ಸಮಾಜದ ಪರವಾಗಿ. ಎಲ್ಲ ಕಷ್ಟಗಳನ್ನ ನುಂಗಿ ನೀವು ಒಂದು ಒಬ್ಬರ ಪರ ನಿಲ್ಲದೆ ಹೋದ್ರೆ ಬಹಳ ಕಷ್ಟ ಆಗುತ್ತೆ. ಆ ದಿನಗಳಲ್ಲಿ ಇನ್ನೊಬ್ಬರ ಮನೆ ಮುಂದೆಗಡೆ 50 ವರ್ಷದಿಂದ 40 ವರ್ಷದಿಂದ ಹೋಗ್ಬಿಟ್ಟು ಒಂದು ಹೊತ್ತು ಊಟಕ್ಕೆ ನಿಲ್ತಾ ಇದ್ರಲ್ಲ, ಆ ಸ್ಥಿತಿ ಒಂದು ಲೆಟರ್ ನಿಲ್ಲುವಂತ ಪರಿಸ್ಥಿತಿ ಬರುತ್ತೆ. ಈಗಾಗಲೇ ಅದು ಉದ್ಭವ ಆಗಿದೆ. ಈಗ ಯಾಕೆ ಅದನ್ನ ಕಾಣ್ತಾ ಇಲ್ಲ ಅಂತಂದ್ರೆ, ಸ್ವಲ್ಪ ಕಾರ್ಯಕ್ರಮಗಳು, ಸರ್ಕಾರ ಅದು ಇದೆಲ್ಲ ಸ್ವಲ್ಪ ಕಾಂಪ್ಲಿಸೆನ್ಸಿ ಇದೆ. ಸಂವಿಧಾನ ಯಾವ ಸ್ಥಿತಿಯಲ್ಲಿದೆ, ಸಂವಿಧಾನನ ಮೇಲೆ ಆಡಳಿತ ಮಾಡೋರು ಏನೇನ್ ಮಾಡ್ತಾರೆ, ಇದ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ದಿನ ಬೆಳಿಗ್ಗೆ ಆದ್ರೆ ರಾಜಕಾರಣಿಗಳು, ರಾಜಕೀಯ ಪಾರ್ಟಿಗಳು ಎಲ್ಲ ಮಾತಾಡ್ತಾ ಇದ್ದಾರೆ. ಹಂಗಾಗಿ ಸ್ನೇಹಿತರೆ, ಇವತ್ತು ಶ್ರೀನಿವಾಸ್ ಪ್ರಸಾದ್ ಅಂತವರು ಏನಾದ್ರೂ ಈ ಭಾಗದಲ್ಲಿ ಹುಟ್ಟದೇ ಇದ್ರೆ ನೀವು ನಮ್ಮಲ್ಲ ಟೀಗಿ ಕುಡಿತಾ ಇರೋರೆಲ್ಲ ಶ್ರೀನಿವಾಸ್ ಪ್ರಸಾದ್ ಬಂದ್ರು ಅಂತ ಚೆಲ್ಕೊಂಡ್ಬಿಡೋರು ಹಿಂಗೆ.
ಒಂದ್ಸಾರಿ ಬಿಸಿ ಬಿಸಿ ಟೀ ಹಂಗೆ ಚೆಲ್ಕೊಂಡ್ಬಿಡೋರು, ಏನು ಮಾಡ್ತಾ ಇರಲಿಲ್ಲ ಶ್ರೀನಿವಾಸ ಪ್ರಸಾದ್ ಅವರು. ಅಂದ್ರೆ ಪ್ರಸಾದ್ ಅಂದ್ರೆ ಗೌರವನಿತ್ತು, ಭಯನಿತ್ತು. ಯಾಕೆ ಭಯ ಇತ್ತು, ಗೌರವ ಇತ್ತು ಅಂತಂದ್ರೆ ಅವರ ಪ್ರಾಮಾಣಿಕತೆಗೆ, ಅವರ ದಕ್ಷತೆಗೆ, ನೇರ ನುಡಿಗೆ, ಇದನ್ನೆಲ್ಲ ಇದು. ಯಾಕಂದ್ರೆ ಇವತ್ತು ಕಾಂಪ್ರಮೈಸಿಂಗ್ ಪಾಲಿಟಿಕ್ಸ್ ಜಾಸ್ತಿ ಆಗ್ತಾ ಇದೆ. ಬೆಳಿಗ್ಗೆ ಒಂದ್ ಕಡೆ ಇರ್ತಾನೆ, ಮಧ್ಯಾಹ್ನ ಒಂದ್ ಕಡೆ ಬರ್ತಾನೆ, ಸಾಯಂಕಾಲ ಒಂದ್ ಕಡೆ ಇರುವಂತ ರಾಜಕಾರಣಿಗಳು ನೋಡ್ತಾ ಇಲ್ಲ ಅಂತ. ಅಂತವ್ರನ್ನ ಯಾವ ಪಾರ್ಟಿಯಲ್ಲಿ ಇದ್ರು ಕ್ಷಮಿಸ್ಬೇಡಿ ಅವ್ರನ್ನ. ನಿಮ್ಮ ಪರವಾಗಿ ಯಾರು ನಿಲ್ತಾರೆ? ನಿಮಗೂ ನಮ್ಮ ರಕ್ಷಣೆ ಬೇಕಾಗಿಲ್ಲ ಕಣ್ರಿ. ಯಾವುದೋ ಹಳ್ಳಿಯಲ್ಲಿ ಒಂದು ಅಂಬೇಡ್ಕರ್ಗೆ ಒಂದು ಆರಾಗಕ್ಕೆ ಒಂದು ಬೋರ್ಡ್ ನಿಲ್ಸಕ್ ಬಿಡೋದಿಲ್ಲ ಅಂತಂದ್ರೆ ಈ ಸಮಾಜದಲ್ಲಿ ಅಂತವ್ರಿಗೆ ರಕ್ಷಣೆ ಬೇಕು. ಬಹಳ ಕಷ್ಟ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ. ನಾವು ಅನ್ಕೊಂಡಷ್ಟು ಈಸಿ ಆಗಿಲ್ಲ ಪರಿಸ್ಥಿತಿಗಳು. ನಾವೆಲ್ಲೋ ಒಂದ್ ಕಡೆ ಮೈಸೂರಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇದ್ದೀವಿ. ಗಾಂಧಿನಗರದಲ್ಲಿ ಅಶೋಕಪುರಂ ಅಲ್ಲಿ ಏನ್ ಮಾಡೋದು? ಅಶೋಕಪುರಂ ಗಾಂಧಿನಗರದವರೇ ಶೋಷಣೆ ಮಾಡೋದು. ಅಲ್ಲೇನಾದ್ರು ಬೇರೆಯವ್ರು ಬಂದು ಮಾಡಕ್ಕಾಗುತ್ತಾ? ನಾವೇ ಮಾಡ್ತೀವಿ. ಆದ್ರೆ ಪರಿಸ್ಥಿತಿಗಳು ಹಂಗಿಲ್ಲ. ಪುರುಷೋತ್ತಮರು 20 ವರ್ಷಗಳ ಕಾಲ ಗಂಗೋತ್ರಿನ ಬಹಳ ಹತ್ತಿರವಾಗಿ ನೋಡಿರೋರು, ನೂರಾರು ಜನಕ್ಕೆ ಊಟ ಹಾಕಿರೋರು, ಬಡವರಿಗೆ ಫೀಸ್ ಕಟ್ಟಿದ್ದಾರೆ. ನಾನೇ ಒಂದು 10 ಸಾರಿ ಹೇಳ್ತೀನಿ ಪುರುಷೋತ್ತಮ್ಗೆ, ಓ ನಿನ್ ಬದುಕನ್ನು ರೂಪಿಸ್ಕಪ್ಪ, ಏನಿದೆ ನೀನು ಚಾರಿಟಿ ಮಾಡ್ತಾ ಕೂತಿದ್ಯಲ್ಲ ಅಂತ. ಅವರು ಮುಕ್ಕಾಲು ವಯಸ್ಸು ತೆಗೆದುಬಿಟ್ಟಿದ್ದಾರೆ. ಹಂಗಾಗಿ ಇವತ್ತು ಸ್ವಾಮೀಜಿಯವರು ಈ ಕೆಲಸಕ್ಕೆ, ಸಮಾಜ ನಡೆಸೋ ಕೆಲಸಕ್ಕೆ ಈಗಾಗಲೇ ಅವರು ಮುಂಚೂಣಿಯಲ್ಲಿ ಇದ್ದಾರೆ. ಅವರು ಮುಂಚೂಣಿಯಲ್ಲಿ ಇರೋದ್ರ ಜೊತೆಗೆ ಇಡೀ ಸಮುದಾಯ ಅವ್ರ ಜೊತೆ ನಿಲ್ಬೇಕಾಗಿದೆ. ಯಾಕಂತಂದ್ರೆ ಇವತ್ತು ಎಲ್ಲಾ ಸಮುದಾಯಗಳು ಒಬ್ಬೊಬ್ಬರ ಪರ ನಿಂತಿದ್ದಾರೆ. ನೀವು ನೋಡಿದಿರಾ, 96 ವರ್ಷದ ಮುದುಕ MLA, ಮಗ ಮಂತ್ರಿ, ಸೊಸೆ MP ನಿಲ್ಲಿಸ್ತಾರೆ. ಆಸೆ ಎಲ್ಲರಿಗೂ ಇದೆ ಅಂತಂದ್ರೆ ಶತಾಯುಷಿ ಕಡೆ ಹೋಗೋರ್ಗೂ ಆಸೆ ಇದೆ, ಮನೆಯವ್ರಿಗೂ ಆಸೆ ಇದೆ, ಮೊಮ್ಮಕ್ಕಳಿಗೂ ಆಸೆ ಇದೆ. ಅದೇ ಯಾರಾದ್ರೂ ನಮ್ಮ ಮನೆಗಳಲ್ಲಿ ಯಾರಾದ್ರೂ ಒಬ್ಬರೇ ಇಬ್ರು ಬಂದ್ಬಿಟ್ರೆ ಇರ್ತಾರ? 4 ಜನ ಗೌರ್ಮೆಂಟ್ ಎಂಪ್ಲಾಯ್ಸ್ ಆಗ್ಬಿಟ್ರೆ ಅವ್ರ ಮನೆಯವ್ರ ಮೇಲೆ ಇಡೀ ಕೇರಿನೇ ವಿರುದ್ಧವಾಗಿರ್ತಿತ್ತೆ, ಸಹಿಸ್ಕೊಳ್ಳೋದಿಲ್ಲ. ಅಯ್ಯೋ ಅವ್ರ ಮನೆಯವರೆಲ್ಲ ಗೌರ್ಮೆಂಟ್ ಎಂಪ್ಲಾಯ್ ಅಂತ. ಅಂತ ಪರಿಸ್ಥಿತಿ. 77 ವರ್ಷ ಆಗಿರೋ ಪ್ರೈಮ್ ಮಿನಿಸ್ಟರ್ಗೆ 3ನೇ ಟರ್ಮ್ ನಂಗೆ 5 ವರ್ಷ ಬೇಕು ಅಂತಾನೆ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ. ಅಗ್ನಿವೀರ್ ಅಂತ ಒಂದು ಕಾರ್ಯಕ್ರಮಕ್ಕೆ 4 ವರ್ಷ ಕೊಡ್ತಾನೆ. ಇವಂಗೆ 5 ವರ್ಷ ಪ್ರೈಮ್ ಮಿನಿಸ್ಟರ್ ಆಗ್ಬೇಕು. ಮಿಲಿಟರಿಗೆ ಸೇರ್ಕೊಂಡಕ್ ಬರುವಂತ ಒಬ್ಬ OBCಗೂ ದಲಿತನ ಯಾರೋ ಒಬ್ಬ ಬಂದು ಸೇರ್ಕೊಂಡಂಗೆ ಅವನಿಗೆ 4 ವರ್ಷ ಅಂತಾನೆ. 4 ವರ್ಷ ಆಗಿರೋರ್ನ 1.5 ಲಕ್ಷ ಜನ ತೆಗೆದಾಕಿದ್ದಾರೆ. ಅದ್ರಲ್ಲಿ 90% ಜನ SC STಗಳು, OBCಗಳು. ಅವ್ರ ಪರಿಸ್ಥಿತಿ ಏನು? ಅವ್ರೇನು ಫಿಟ್ ಆಗಿರ್ಲಿಲ್ವಾ? ಏನು ಗನ್ ಕತ್ಕೊ ಬಂದಿದ್ರು ಅವರು? ಯಾಕೆ ನೀವು 4 ವರ್ಷಕ್ಕೆ ತೆಗೆದ್ರಿ ಅವ್ರನ್ನ? ಇದೇನ್ ಸರ್ಕಾರ ವಜಾ ಮಾಡ್ದಂಗ ಇದು? ಅವರ ಆರ್ಥಿಕ ಪರಿಸ್ಥಿತಿ ಏನಾಗಬೇಕು, ಅವ್ರ ಜೀವನಾಂಶ ಏನಾಗಬೇಕು?
ಈ ತರದ ವಿಚಾರಗಳನ್ನ ಪ್ರಸ್ತಾಪ ಮಾಡಕ್ಕೆ ಯಾರಿದ್ದಾರೆ ಪಾರ್ಲಿಮೆಂಟ್ ಅಲ್ಲಿ? ನಾವು ಆಯ್ಕೆ ಮಾಡುವಂತವ್ರನ್ನ, ಇದು ಬೆಳೆಸುವಂತವ್ರಿಗೆ, ಈ ತರದ ಜವಾಬ್ದಾರಿ ಇರೋರ್ನ ಯಾವುದೇ ಸಮುದಾಯದಲ್ಲಿರಲಿ ಅವ್ರನ್ನ ನಾವು ಪ್ರೋತ್ಸಾಹಿಸಬೇಕಾಗಿದೆ. ಹಂಗಾಗಿ ಬಹಳಷ್ಟು ಜನ ಮಾತಾಡೋರು ಇರೋದ್ರಿಂದ ಶ್ರೀನಿವಾಸ್ ಪ್ರಸಾದ್ ಅವ್ರ ಬಗ್ಗೆ ಮಾತ್ರ ಮಾತಾಡ್ತಾ ಹೋದ್ರೆ ದಿನಗಟ್ಟಲೆ ಮಾತಾಡ್ಬೋದು ನಾನು. ಬಹಳ ದೊಡ್ಡ ಶಕ್ತಿ, ಅವ್ರನ್ನ ಕಳ್ಕೊಂಡಿದೀವಿ. ಇವತ್ತು ಇನ್ನೊಂದು ರಿಕ್ವೆಸ್ಟ್ ನಿಮ್ಗೆ, ಪುರುಷೋತ್ತಮ ಅವರು ಕಾರ್ಪೊರೇಷನ್ ಅಲ್ಲಿ ಮೇಯರ್ ಆಗಿರೋರು, ಯಾವುದು ಗಲ್ಲಿಗೆ ತಗೊಂಡೋಗಿ ಅವ್ರ ಹೆಸರಿಡೋದಲ್ಲ, ಪ್ರಾಮಿನೆಂಟ್ ಸ್ಟ್ರೀಟ್ಗೆ ಶ್ರೀನಿವಾಸ್ ಪ್ರಸಾದ್ ಹೆಸರಿಡ್ಬೇಕು. ಅವ್ರು ಬರ್ತಾರೆ ಆಗಸ್ಟ್ 6ನೇ ತಾರೀಕು ಒಳಗಡೆ ಅವ್ರ ಸ್ಟ್ಯಾಚು ಹಾಕ್ಬೇಕು ನಾವು. ಇಡೀ mysuru ಜನ ಯಾವ ದುಡ್ಡು ಬೇಕಾಗಿಲ್ಲ, ನಾವು ಚಂದ ಎತ್ತೋಣ, ಯಾವ ಸರ್ಕಾರಕ್ಕೂ ಕೇಳ್ಬೇಡಿ, ಯಾವನಿಗೂ ಕೇಳ್ಬೇಡಿ. ನಾವು 10 ರೂಪಾಯಿ ಹಾಕಿದ್ರೆ ಒಂದು ಸ್ಟ್ಯಾಚು ಆಗುತ್ತೆ. ಯಾರನ್ನು ಅವಲಂಬಿಸ್ಬೇಡಿ. ಸ್ವಾಮೀಜಿ ನೇತೃತ್ವದಲ್ಲೇ ಮಾಡ್ಲಿ, ಪುರುಷೋತ್ತಮ ನೇತೃತ್ವದಲ್ಲಿ ಮಾಡ್ಲಿ. ಮೈಸೂರಲ್ಲಿ ಹುಟ್ಟಿ ಬೆಳೆದು ಬಾಳಿದ್ದಕ್ಕೆ, ಬದುಕಿದ್ದಕ್ಕೆ, ಒಂದು ಸಮಾಜನ ರಕ್ಷಣೆ ಮಾಡಿದ್ದಕ್ಕೆ, ಶೋಷಿತರ ಧ್ವನಿಯಾಗಿ ಹತ್ತಾರು ವರ್ಷಗಳ ಕಾಲ ರಾಜಕಾರಣ ಮಾಡಿ ಈ ಸಮುದಾಯಕ್ಕೆ ಶಕ್ತಿ ತುಂಬಿದಂತ ಶ್ರೀನಿವಾಸ್ ಪ್ರಸಾದ್ ನಮ್ಮ ಮುಂದೆ ಯಾವತ್ತೂ ಇರ್ತಾರೆ. ಅಂದ್ರೆ ನಾವು ಸ್ಟ್ಯಾಚ್ಯೂ ಹಾಕೋದ್ರ ಮುಖಾಂತರ ಸ್ಟ್ಯಾಚ್ಯೂ ನಂಬಿಕೆ ಇದ್ದೀನಿ ಅಂತಲ್ಲ, ನಾನು ಸ್ಟ್ಯಾಚ್ಯೂಗಳು ಪರವಾಗಿದ್ದೀನಿ ಅಂತಲ್ಲ, ಆದ್ರೆ ಶ್ರೀನಿವಾಸ್ ಪ್ರಸಾದ್ ಅಂತ ಒಬ್ಬ ನಾಯಕನ್ನ ನಮ್ಗೆ ಸ್ಫೂರ್ತಿಯಾಗಿರ್ತಾನೆ. ನೀವು ನೋಡಿರ್ಬೋದು, ಯಾವುದೋ ಚಿತ್ರದುರ್ಗ ಹತ್ರ ಒಂದು ಹಳ್ಳಿಗೆ ಹೋಗಿ, ಯಾವುದೋ ಬಾಗೇಪಲ್ಲಿ ಹತ್ರ ಒಂದು ಹಳ್ಳಿಗೆ ಹೋಗಿ ವೀರ್ಗಲ್ ಬರುತ್ತೆ. ವೀರ್ಗಲ್ ಬಂದಿದ ತಕ್ಷಣ ಎಮೋಷನಲ್ ಆಗ್ಬಿಡ್ತಾರೆ ನಾಯಕರು. ಯಾಕೆ ಅಂತಂದ್ರೆ, ಸರ್ ನಮ್ಮ ತಾತ ಇಲ್ಲಿ ಸತ್ತೋಗಿದ್ದ, ಯುದ್ಧ ಮಾಡಿ, ಅವ್ನ್ ಪಾಳೆಗಾರ ಇದ್ದ ನಮ್ಮ ಮುತ್ತಾತ, ಅವನ್ ಕತೆ ನನ್ಗೆ ಹೇಳೋರೆ. ಅವನ್ ಮುತ್ತಾತ ಯಾವತ್ತೂ ನೋಡದೇ ಇರೋನು, ಅವ್ನು ಯಾವ್ದೋ ಒಂದು ಪಾಳೆಗಾರ ಒಂದು ಯುದ್ಧ ಮಾಡಿರೋನ್ಗೆ ಅವನಿಗೆ ಅವನ ಸ್ಫೂರ್ತಿ ಇದೆ ಅಂದ್ರೆ ಶ್ರೀನಿವಾಸ್ ಪ್ರಸಾದ್ ನಮಗೆ ಸ್ಫೂರ್ತಿ ಇರಲ್ವಾ? ಅದನ್ನ ನಾವು ಮಾಡ್ಬೇಕು, ಪ್ರಾಮಿನೆಂಟ್ ಪ್ಲೇಸ್ ಅಲ್ಲಿ ಹಾಕ್ಬೇಕು. ಅವರು ಎಲ್ಲಿ ಅವರು ಪ್ರತಿಷ್ಠಾನದಲ್ಲಿ ಹಾಕ್ತಾರೋ ಎಲ್ಲಿ ಹಾಕ್ತಾರೋ ಅದೆಲ್ಲ ಇವರು ಅದ್ರ ಬಗ್ಗೆ ಇವ್ರು ಡಿಸ್ಕಸ್ ಮಾಡ್ಲಿ, ನಾನು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಆದ್ರೆ ನನ್ನ ಅನಿಸಿಕೆನ ನಾನು ಹೇಳ್ತಾ ಇದ್ದೀನಿ. ಇದಕ್ಕೆ ಮುಂಚೂಣಿಯಲ್ಲಿ ಸ್ವಾಮೀಜಿ ಮತ್ತು ಪುರುಷೋತ್ತಮ ಅವರು ನಿಂತು ಮಾಡಬೇಕಾಗಿದೆ ಒಂದು. ಆಮೇಲೆ ಸರ್ಕಾರದಿಂದ ಮಾತ್ರ ಯಾವ ಕಾರಣಕ್ಕೂ ಇಷ್ಟು ಜನ ಇದ್ದು ಶ್ರೀನಿವಾಸ್ ಪ್ರಸಾದ್ ಅನುಯಾಯಿಗಳಿರ್ಬೋದು, ಅಭಿಮಾನಿಗಳಿರ್ಬೋದು, ಆಫೀಸರ್ಸ್ ಇರ್ಬೋದು, ಒಳ್ಳೆ ಒಳ್ಳೆ ಸ್ಥಾನಮಾನದಲ್ಲಿರುವಂತವರೆಲ್ಲ ಇದ್ಕೊಂಡು ನಾವೇನಾದ್ರೂ ಸರ್ಕಾರಕ್ಕೆ ಏನಾದ್ರು ಇದ್ರ ಬಗ್ಗೆ ಏನಾದ್ರು ದುಡ್ಡು ಕೇಳಿದ್ರೆ ಬಹಳ ತಪ್ಪಾಗುತ್ತೆ, ಬೇರೆಯವ್ರಿಗೂ ನಮ್ಗೆ ವ್ಯತ್ಯಾಸ ಏನಾಗುತ್ತೆ. ಅಂತ ಕೆಲಸ ಮಾಡಕ್ ಹೋಗ್ಬೇಡಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.